ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪ್ರಾಜೆಕ್ಟ್ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ACCPL ಇವರ ಸಹಯೋಗದೊಂದಿಗೆ ರಿಮೋಟ್ ಪೈಲಟ್ ಏರ್ಕ್ರಾಫ್ಟ್ ತರಬೇತಿಯನ್ನು ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದ್ದು, ಕರ್ನಾಟಕದಲ್ಲೇ ಮೊದಲ ಬ್ಯಾಚ್ನ ತರಬೇತಿ ಈಗಾಗಲೇ ಪ್ರಾರಂಭವಾಗಿದ್ದು, ಮಲ್ಟಿಪ್ಲೆಕ್ಸ್ ಪ್ರೈವೇಟ್ ಲಿಮಿಟೆಡ್ನ MDRONE ಸಂಸ್ಥೆಯಲ್ಲಿ 15 ದಿನಗಳ ತರಬೇತಿಯು ಥಿಯರಿ ಮತ್ತು ಪ್ರಾಕ್ಟಿಕಲ್ ತರಗತಿಗಳನ್ನು ಒಳಗೊಂಡಿರುತ್ತದೆ. ಈ ತರಬೇತಿಯಲ್ಲಿ ನುರಿತ ತರಬೇತುದಾರರು ಅಭ್ಯರ್ಥಿಗಳಿಗೆ ತರಗತಿಗಳನ್ನು ನಡೆಸಿಕೊಡುತ್ತಿದ್ದಾರೆ. ಹಾಗೆಯೇ ಉಚಿತ ಊಟ ಮತ್ತು ವಸತಿಯ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಅಭ್ಯರ್ಥಿಗಳು ಬಹಳ ಉತ್ಸಾಹದಿಂದ ಈ ತರಬೇತಿಯಲ್ಲಿ ಪಾಲ್ಗೊಂಡು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೇವರಾಜ್ ನಾಯ್ಕ್ ಅಂತ ಹೇಳ್ಬಿಟ್ಟು, ನಾನು ತುಮಕೂರು ಡಿಸ್ಟಿಕ್ಕು ಪಾವಗಡ ತಾಲೂಕು ಜಾಜೂರನಹಳ್ಳಿ ಅಂತ ಚಿಕ್ಕ ಹಳ್ಳಿ ನಮ್ಮದು. ಅಲ್ಲಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಅಧಿಸೂಚನೆ ಬಿಟ್ಟರು. ಏನಪ್ಪ ಅಂದರೆ ಡ್ರೋನ್ ಪೈಲಟ್ ಟ್ರೈನಿಂಗ್ ಅಂತೇಳ್ಬಿಟ್ಟು. ಆ ಬಿಟ್ಟಾಗ ನಾನು ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದ್ದಲ್ಲಿ ಅದು ಬಿಟ್ಟಿರೋದು ನಮ್ಮ ಇಂಡಿಯಾದಲ್ಲೇ ಫಸ್ಟ್ ಮೊದಲನೇ ಸಾರಿ ಇದು. ಅದರಲ್ಲಿ ನಾವು ಮೊದಲನೇ ಸಾರಿ ಮೊದಲನೇ ಬ್ಯಾಚಾಗಿ ನಾವು ಸೆಲೆಕ್ಟ್ ಆಗಿದ್ದೀವಿ. ಸೆಲೆಕ್ಟ್ ಆದಮೇಲೆ ನಂತರ ಅಪ್ಲಿಕೇಶನ್ 15 ದಿನದ ನಂತರ ನಮಗೆ ಒಂದು ಕಾಲ್ ಬಂತು, ಸರ್ ನೀವು ಡ್ರೋನ್ ಪೈಲಟ್ ಸೆಲೆಕ್ಟ್ ಆಗಿದ್ದೀರಾ, ನಿಮಗೆ ಟ್ರೈನಿಂಗ್ ಇರುತ್ತೆ 15 ದಿನ, ವಸತಿ ಊಟ ಎಲ್ಲ ಯೋಜನೆಯೊಂದಿಗೆ ನಿಮಗೆ ಟ್ರೈನಿಂಗ್ ಇರುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಕಾಲ್ ಬಂತು. ಸರಿ ಸರ್, ನಾವು ಕಡ್ಡಾಯವಾಗಿ ಬರ್ತೀವಿ, ನಮ್ಗೆ ಅನುಕೂಲ ಇದೆ ಇದು ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಇಲ್ಲಿ ಬಂದ ಮೇಲೆ ನಮಗೆ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಎಲ್ಲ ಸರ್ ಆಗಲಿ, ಎಲ್ಲ ಇದಾಗಲಿ, ಹಾಸ್ಟೆಲ್ ಫೆಸಿಲಿಟಿ ಆಗಲಿ, ಎಲ್ಲದರಲ್ಲೂ ಸಹ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಮಗೆ ಒಂದು ವಾರದಿಂದ 10 ದಿನದವರೆಗೆ ಥಿಯರಿ ಕ್ಲಾಸ್ ಅಂದರೆ ನಮಗೆ ಡ್ರೋನು ಯಾವ್ಯಾವ ಇರುತ್ತೆ, ಯಾವ ಪಾರ್ಟ್ಸು ಎಷ್ಟಿರ್ತವೆ, ಯಾವ ಥರ ಇದ್ದಾವೆ, ನಮಗೆ ಡ್ರೋನ್ ಅಂದರೆ ಏನು, ಅದ್ರ ರೆಕ್ಕೆಗಳ ಹೆಸರು, ಪ್ರೊಫೈಲರ್ ಅವೆಲ್ಲ ಬರ್ತವೆ. ಅದನ್ನೆಲ್ಲ ನಮ್ಮ ಥಿಯರಿ ಕ್ಲಾಸಲ್ಲಿ ನಮ್ಗೆ ಹೇಳ್ಕೊಡ್ತಾರೆ. ಅದು ತುಂಬಾ ಚೆನ್ನಾಗಿರುತ್ತೆ ಕಲಿಯೋಕ್ಕೆ, ಚೆನ್ನಾಗಿ ಕಲ್ತ್ವಿ. ನಂತರ ಅದಾದಮೇಲೆ ಡ್ರೋನ್ ಯಾವ ಥರ ಫ್ಲೈ ಮಾಡಬೇಕು, ನೀವು ಹೆಂಗೆ ಅದನ್ನು ಹೆಂಗೆ ಯಾವ ಥರ ಕಂಟ್ರೋಲ್ ಮಾಡಬೇಕು ಅಂತೇಳ್ಬಿಟ್ಟು ಎಲ್ಲ ನಮಗೆ ಎಲ್ಲ ಡೀಟೇಲಾಗಿ ಹೇಳ್ಕೊಟ್ರು. ಇಲ್ಲಿ ಫೀಲ್ಡಲ್ಲಿ ಬಂದುಬಿಟ್ಟು ಪ್ರಾಕ್ಟಿಕಲಾಗಿ ನಮ್ಮ ಕೈಯಲ್ಲೆಲ್ಲ ಅದು ಕೊಟ್ಟು ಬಿಟ್ಟು ಈ ಥರ ಫ್ಲೈ ಮಾಡಬೇಕು, ಇದನ್ನು ಇದು ಮಾಡಿದರೆ ಈ ಥರ ಆಗುತ್ತೆ, ಈ ಥರ ಆಗುತ್ತೆ, ಇದ್ರ ರೈಟ್ ಟರ್ನ್ ಇದು, ಲೆಫ್ಟ್ ಟರ್ನ್ ಇದು, ಮುಂದ್ಗಡೆ ಹೋದರೆ ಇದು, ಆ ಥರ ಎಲ್ಲ ನಮಗೆ ನೀಟಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ನಾನೊಂದು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡೋದು ಏನಂದರೆ, ಡ್ರೋನು ಕಲ್ತವ್ರಿಗೆ ಮುಂದೆ ಒಳ್ಳೆ ಒಂದು ಅವಕಾಶ ಇದೆ. ಅದರಿಂದ ನಮಗೆ ಇಲ್ಲಿ ಈ ಯೋಜನೆಯನ್ನು ನಮಗೆ ಸ್ಯಾಂಕ್ಷನ್ ಮಾಡಿದಂತಹ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಅದ್ರ ಜೊತೆಗೆ ಆಗಿರೋಂಥ MDRONE Multiplex Private Limited company ಮತ್ತು ACCPL ಅವ್ರ ಕಡೆಯಿಂದ ನಮಗೆ ಈ ತರಬೇತಿಯನ್ನು ಆಯೋಜನೆ ಮಾಡಲಾಯಿತು. ಸೊ ಅದರಿಂದ ಅವ್ರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದರೆ ಇಷ್ಟೊಂದು ನಮಗೆ ಇವಾಗ ಇದು ಈ ಟ್ರೈನಿಂಗು ಅದೇ ನಾವು ಹೊರಗಡೆ ತಗೋಬೇಕು ಅಂದರೆ ಅಪ್ ಟು 85,000ದಿಂದ 90,000 ಅಮೌಂಟ್ ಬೇಕಾಗುತ್ತೆ. ಅಂದರೆ 85,000ದಿಂದ 90,000ವರೆಗೂ ಹಣ ಬೇಕಾಗುತ್ತೆ. ಸೊ ಅದು ನಮ್ಮ ಕೈಯಲ್ಲಿ ಆಗಲಿಲ್ಲ. ಸೊ ಸಮಾಜ ಕಲ್ಯಾಣ ಇಲಾಖೆಯಿಂದ ನಮಗೆ ಉಚಿತವಾಗಿ ಇದನ್ನು ಆಯೋಜನೆ ಮಾಡಿದ್ದಾರೆ. ಅವ್ರಿಗೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ತುಂಬ thanks ಎಲ್ಲರಿಗೂ, ತುಂಬ ತುಂಬ ಧನ್ಯವಾದ.
ನನ್ನ ಹೆಸರು ಗೋಪಿನಾಥ್ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಬಂದ್ಬಿಟ್ಟು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಒಂದು ಅಂಗಸಂಸ್ಥೆಯಾದ Indira Gandhi Centre for Career Development ಅನ್ನೋ ಸ್ಕೀಮಲ್ಲಿ ನಾನು SC ಕೆಟಗರಿಯಿಂದ ಡ್ರೋನ್ ಪೈಲಟ್ ಟ್ರೈನಿಂಗಿಗೆ ಬಂದಿದ್ದೀನಿ. ನಾನು ಬಂದ್ಬಿಟ್ಟು 15 ದಿವಸ ಟ್ರೈನಿಂಗ್ ಅಂತ ಹೇಳ್ಬಿಟ್ಟು ನಾನು ಇದು ಅಪ್ಲಿಕೇಶನ್ ಅಂತ ಹಾಕಿದ್ವಿ. ಅದರಲ್ಲಿ ಸೆಲೆಕ್ಟ್ ಆಗಿ ಫಸ್ಟ್ ಬ್ಯಾಚಲ್ಲಿ ನಾವು ಸೆಲೆಕ್ಟ್ ಆಗಿದ್ವಿ. ಇದರಲ್ಲಿ ಬಂದ್ಬಿಟ್ಟು ಒಂದು ವಾರ ನಮಗೆ ಥಿಯರಿ ಕ್ಲಾಸಸ್ಸು, 1 ವೀಕ್ ಬಂದ್ಬಿಟ್ಟು ನಮ್ಮ ಪ್ರಾಕ್ಟಿಕಲ್ ಡ್ರೋನ್ ಹೆಂಗೆ ಫ್ಲೈ ಮಾಡೋದು, ಅಲ್ಲಿ ಯಾವ ಥರ ಮೇಂಟೆನೆನ್ಸ್ ಮಾಡೋದು ಅನ್ನೋದ್ರ ಬಗ್ಗೆ ನಮಗೆ ಕ್ಲಾಸಸ್ ಇರ್ತವೆ. ಇದರಲ್ಲಿ ಬಂದ್ಬಿಟ್ಟು ನಮಗೆ ಚೆನ್ನಾಗಿ ನಮಗೆ ಟ್ರೈನಿಂಗ್ ಎಲ್ಲ ಸಿಕ್ಕಿದೆ, ಚೆನ್ನಾಗಿ ಕಲ್ತಿದ್ದೀವಿ. ಮುಂದೆ ನಾವು ಈ ಟ್ರೈನಿಂಗಿಂದ ನಾವು ಪಡ್ಕೊಂಡಾದಮೇಲೆ ಲೈಸೆನ್ಸ್ ಅಂತ ಬರುತ್ತೆ. ಲೈಸೆನ್ಸ್ ಸಿಕ್ಕಾದಮೇಲೆ ನಾವು ಆ್ಯಸ್ ಯೂಶ್ವಲಿ ನಾವೊಂದು ಡ್ರೋನ್ ಅಂತ ಪರ್ಚೇಸ್ ಮಾಡಿ ನಾವೊಂದು ಡ್ರೋನ್ ಪೈಲಟ್ ಆಗಬೇಕು ಅಂತ ನನಗೆ ಆಸೆ ಇದೆ. ಈ ಟ್ರೈನಿಂಗ್ಗೆ ನಮ್ಮ ಮುಖ್ಯ ಕಾರಣ ಸಿಗೋಕ್ಕೆ ಮುಖ್ಯ ಕಾರಣಕರ್ತರಾದ ಸಚಿವರಾದಂಥ HC ಮಹದೇವಪ್ಪನವರಾಗಲಿ, ಮಣಿವಣ್ಣನ್ ಸರ್ ಆಗಲಿ, ಆಮೇಲೆ ಸತ್ಯಶ್ರೀ ಮೇಡಮ್ ಡೈರೆಕ್ಟ್ರ್, ಅಡ್ಮಿನ್ ಡೈರೆಕ್ಟ್ರ್ ಆದಂಥ ಸತ್ಯಶ್ರೀ ಮೇಡಮ್ ಅವರು, ಮತ್ತು ಅಂಜುಮ್ ಹಫೀಜ್ ಮೇಡಮ್ರವ್ರಿಗೆ, ಅವರು ಬಂದ್ಬಿಟ್ಟು Indira Gandhi Centre for Career Development ಸ್ಕೀಮಲ್ಲಿ ಅಧಿಕಾರಿಗಳಂತ ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತೀನಿ. ಯಾಕೆಂದರೆ ಇದು ನಮಗೆ ಸಾಮಾನ್ಯವಾಗಿ ನಾವು ಯಾರು ಮಾಡೋಕ್ಕಾಗದಿರೋಂಥ ಟ್ರೈನಿಂಗು. ಯಾಕಂದರೆ 60-70 ಸಾವಿರ ಕೊಟ್ಬಿಟ್ಟು ಯಾರು ಟ್ರೈನಿಂಗ್ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ನಮಗೆ ಫ್ರೀಯಾಗಿ 15 ದಿವಸ ವಿತ್ ಹಾಸ್ಟೆಲ್ ಫೆಸಿಲಿಟಿ ಕೊಟ್ಟು ನಮಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವರೆಲ್ರಿಗೂ ಸಹ ನನ್ನ ಮೂಲಕ ನನ್ನ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಟ್ರೈನೀಸ್ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ನಮಸ್ತೆ, ನನ್ನ ಹೆಸರು ಜಗದೀಶ್ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಡ್ರೋನ್ ಪೈಲಟ್ ಟ್ರೈನಿಂಗ್ಗೆ ಪ್ರಥಮ ಬಾರಿಗೆ ಸಮಾಜ ಕಲ್ಯಾಣ ವತಿಯಿಂದ ಆಯೋಜಿಸಿದ್ದರು. ಇದರೊಳಗಡೆ ಸೆಲೆಕ್ಟ್ ಆಗಿದ್ದಕ್ಕೆ ನನಗೆ ತುಂಬ ಸಂತೋಷ ಆಯಿತು. ಹಾಗೆ ಡ್ರೋನ್ ಅಂದರೆ ಏನು, ಡ್ರೋನಿನ ಉಪಯೋಗಗಳೇನು, ಡ್ರೋನ್ನ ಹೇಗೆ ಉಪಯೋಗಿಸ್ಬೇಕು, ಇದನ್ನೆಲ್ಲ ನೀಟಾಗಿ ನಮ್ಮ MDRONE ಅಂದರೆ ಮಲ್ಟಿಪ್ಲೆಕ್ಸ್ ಡ್ರೋನ್ ಹಾಗೆ ACCPL ವತಿಯಿಂದ ನಮಗೆ ನೀಟಾಗಿ ಹೇಳ್ಕೊಂಡು ಕೊಟ್ಟಿದ್ದಾರೆ. ವಿತ್ ಊಟ ಮತ್ತು ವಸತಿ ಸಮೇತ ನಮಗೆ ಉಚಿತವಾಗಿ ಹೇಳ್ಕೊಂಡು ಕೊಟ್ಟಿದ್ದಾರೆ. ಇದು ನಮಗೆ ತುಂಬ ಅನುಕೂಲವಾಗಿದೆ. ತುಂಬ ನೀಟಾಗಿ ಹೇಳ್ಕೊಂಡು ಕೊಟ್ಟಿರ್ತಕ್ಕಂಥ ಎಲ್ಲ MDRONE ಅಂದರೆ ಮಲ್ಟಿಪ್ಲೆಕ್ಸ್ ವತಿಯವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಈ ಮುಖಾಂತರ. ಹಾಗೆ ಇದಕ್ಕೆ ಮುಖ್ಯ ಕಾರಣವಾದಂಥ ಮುಖ್ಯ ಕಾರಣವಾದಂಥ ಸೋಷಿಯಲ್ ವೆಲ್ಫೇರ್ ಸಮಾಜ ಕಲ್ಯಾಣ ವತಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಆಯೋಜನೆಗೆ ಸಹಕಾರಿಯಾದಂಥ HC Mahadevappa ಹಾಗೂ ಅಂಜುಮ್ ಮೇಡಮ್, ಸತ್ಯಶ್ರೀ ಮೇಡಮ್ ಹಾಗೂ ಮಣಿವಣ್ಣನ್ ಸರ್ ಅವರಿಗೆ ನಾನು ಧನ್ಯವಾದಗಳನ್ನು ಈ ಮುಖಾಂತರ ನಾನು ತಿಳಿಸ್ತೀನಿ. ಇದರಿಂದ ನಮಗೆ ಸೋಷಿಯಲ್ ವೆಲ್ಫೇರಿಂದ ತುಂಬ ತುಂಬ ಉಪಯೋಗ ಆಗಿದೆ. ಹಾಗೆ ಮುಂದಕ್ಕೆ ನಮಗೆ ಒಂದು ಉದ್ಯೋಗಾವಕಾಶಗಳನ್ನು ಇದರಿಂದ ಡ್ರೋನ್ನಿಂದ ಸಿಗುತ್ತೆ. ಹಾಗೆ ಇದನ್ನು ನಾವೆಲ್ಲ 25 ಜನ ಏನು ನಾವಿದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀವಿ. ಇದು ತುಂಬ ಉಪಯೋಗ ಆಗಿದೆ ಅಂತ ನಾನು ಈ ಮುಖಾಂತರ ನಾನು ತಿಳಿಸ್ತೇನೆ.